ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸುಮಾರು ವರ್ಷಗಳಿಂದ ತನ್ನ ಸೇವೆಯಲ್ಲಿ ಭ್ರಷ್ಟಾಚಾರ ಮಾಡುತ್ತಿರುವ ಉಪ ಕುಲ ಸಚಿವರಾದ ಶ್ರೀ ಸುಭಾಷ್ ಹೊಸೂರ್ ಇವರನ್ನು ಸರ್ಕಾರದ ಕಾರ್ಯದರ್ಶಿಗಳು ಅಮಾನತು ಮಾಡಲು ಆದೇಶ ಮಾಡಿದ್ದರೂ ಅಮಾನತು ಮಾಡಲು ವಿಳಂಬ ಮಾಡುತ್ತಿರುವುದನ್ನು ಖಂಡಿಸುತ್ತಾ ಹಾಗೂ ಇವರ ವಿರುದ್ಧ ಉನ್ನತ ಮಟ್ಟದ ತನಿಖೆ ನಡೆಸಿ ಇವರನ್ನು ಸೇವೆಯಿಂದ ಕೂಡಲೇ ವಜಾ ಮಾಡುವಂತೆ ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಒತ್ತಾಯಿಸಿದರು. ಈ ಮೇಲ್ಕಂಡಂತೆ ಸುಮಾರು ವರ್ಷಗಳಿಂದ ವಿಶ್ವವಿದ್ಯಾಲಯದಲ್ಲಿ ಕಾನೂನು ಬಾಹಿರವಾಗಿ ಭಾರಿ ಪ್ರಮಾಣದ ಭ್ರಷ್ಟಾಚಾರ ಮಾಡುತ್ತಿರುವ ಶ್ರೀ ಸುಭಾಷ್ ಹೊಸೂರ್ ಉಪಕುಲಸಚಿವರು ಬೀದರ್ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಅನೇಕ ಅಕ್ರಮಗಳನ್ನು ಮಾಡುತ್ತಾ ಕುಳಿತಿದ್ದಾರೆ. ದಿನ ಕೂಲಿ ನೌಕರ ಕ್ಷೇಮಾಭಿವೃದ್ಧಿ ಅಧಿನಿಯಮ 2012ನೇ ಸಾಲಿನಲ್ಲಿ ಜಾರಿಗೆ ಬಂದ ನಂತರ ಸರ್ಕಾರ ಅನುಮತಿ ಪಡೆಯದೆ ಸಕ್ರಮ ಮಾಡಿರುವ ಇವರಿಗೆ ವೇತನ ನಿಗದಿಪಡಿಸುವಲ್ಲಿ ಭಾರಿ ಅಕ್ರಮ ಭ್ರಷ್ಟಾಚಾರ ಮಾಡಿರುತ್ತಾರೆ. BSc ಬದಲು SSLC ವಿದ್ಯಾರ್ಹತೆ ಪರಿಗಣಿಸಿ ಅಕ್ರಮವಾಗಿ ಪ್ರಯೋಗಾಲಯ ಸಹಾಯಕರು ಮತ್ತು ಕ್ಷೇತ್ರ ಸಹಾಯಕರ ಹುದ್ದೆ ನೇಮಕಾತಿ ನೀಡುವಲ್ಲಿ ಭ್ರಷ್ಟಾಚಾರ ಮಾಡಿರುತ್ತಾರೆ. 100ಕ್ಕೂ ಹೆಚ್ಚು ಬೋಧಕೇತರ ಹುದ್ದೆಗಳನ್ನು ಅಕ್ರಮವಾಗಿ ಮೇಲ್ದರ್ಜೆಗೇರಿಸಿ ಮುಂಬಡ್ತಿ ನೀಡಿ ಮೀಸಲಾತಿ ಪಾಲನೆ ಮಾಡದೆ ನೌಕರರಿಗೆ ಅನ್ಯಾಯ ಮಾಡಿ ಎಲ್ಲರಿಗೂ ಅಕ್ರಮವಾಗಿ HRMSನಲ್ಲಿ ವೇತನ ಪಾವತಿಸುವಂತೆ ಕ್ರಮ ವಹಿಸಿ ವಿಶ್ವವಿದ್ಯಾಲಯ ಕುಲಸಚಿವರ ಕಚೇರಿ ವಿಭಾಗದಲ್ಲಿ ಅಕ್ರಮ ನಡೆಸಿ ಕರ್ತವ್ಯ ಲೋಪವೆಸಗಿರುವ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿರುತ್ತಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ನೌಕರರಿಗೆ ನಿಯಮಾನುಸಾರ ಮುಂಬಡ್ತಿ ನೀಡಲು ಮೇಲಧಿಕಾರಿಗಳ ಆದೇಶ ಪಾಲನೆ ಮಾಡದೆ ತನ್ನ ಮನಬಂದಂತೆ ಅಧಿಕಾರಿಗಳ ದುರುಪಯೋಗ ಪಡಿಸಿಕೊಂಡಿರುತ್ತಾರೆ. ಇವರಿಂದ ವಿಶ್ವವಿದ್ಯಾಲಯಕ್ಕೆ ಕೆಟ್ಟ ಹೆಸರು ಬಂದಿದ್ದರೂ ಇಂತಹವರ ಮೇಲೆ ಏಕೆ ಕಾಳಜಿ ವಹಿಸುತ್ತಿದ್ದೀರಿ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ಆದಷ್ಟು ಬೇಗ ಇವರಿಗೆ ಸೇವೆಯಿಂದ ವಜಾಗೊಳಿಸಬೇಕೆಂಬುದು ಆಗ್ರಹವಾಗಿದೆ.
Tathagata Gautam Buddha, Doctor B R. Ambedkar, Shahu Maharaj, Kanshiram, Shyam Sundar, Ashok Samrat ಮತ್ತು ಎಲ್ಲ ಮಹಾಪುರುಷರುಗಳಿಗೆ ಆದರ್ಶಗಳನ್ನು ನೆನೆಯುತ್ತಾ ಇವತ್ತಿನ ದಿವಸ ಕರ್ನಾಟಕ ಪಶು ವಿಜ್ಞಾನಗಳ ಕೇಂದ್ರ ವಿಶ್ವವಿದ್ಯಾಲಯದಲ್ಲಿ ಇವತ್ತಿನ ದಿನ ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿಯಿಂದ ಮನವಿ ಪತ್ರ ಸಲ್ಲಿಸಲಾಗಿದೆ ಕುಲಪತಿಗಳಿಗೆ. ಸರ್ಕಾರದ ಕಾರ್ಯದರ್ಶಿಗಳು 8/4/24ರಂದು ಉಪಕುಲ ಸಚಿವರಾದ ಸುಭಾಷ್ ಹೊಸೂರವರನ್ನು ವರ್ಗಾವಣೆ ಮಾಡಿ 20 ದಿನಗಳ ಒಳಗೆ ವರದಿ ಸಲ್ಲಿಸಿರಿ ಅಂತ ಹೇಳಿದರೂ ಕೂಡ ಇವರು ವಿಳಂಬ ಮಾಡುತ್ತಿರುವುದನ್ನು ನಾವು ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ ಬಂಧುಗಳೇ. ಏಕೆಂದರೆ ಇವರನ್ನು ಸರ್ಕಾರ ವಜಾ ಮಾಡಿ ಇವರನ್ನು ಅಮಾನತ್ ಮಾಡ್ರಿ ಅಂತ ಹೇಳಿದ್ರು ಭೀ ಕೂಡ ಕುಲಪತಿಗಳು ಏನದ ಇವ್ರಿಗೇನದ ಬಚಾವ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳೇನದ ಮಾಡೋದ್ರಿಂದ ನಮ್ಮ ಯೂನಿವರ್ಸಿಟಿಗೆ ಏನದ ಕೆಟ್ಟ ಹೆಸರು ಬರ್ತಾ ಇದ್ರು ಕೂಡ ಇವ್ರಿಗೇನದ ಇವರು ಅಮಾನತು ಮಾಡಕ ವಿಳಂಬ ಮಾಡುತ್ತಿದ್ದಾರೆ. ಅದ್ರ ಸಲುವಾಗಿ ಇವತ್ತಿಂದು ಮನವಿ ಪತ್ರ ಮೂಲಕ ಏನದ ನಾವು ಕುಲಪತಿಗಳಿಗೆ ಏನದ ಎಚ್ಚರಿಕೆ ನೀಡ್ತಿದ್ದೇವೆ. ಕೂಡಲೇ ಇವರನ್ನು ವಜಾ ಮಾಡಲು ವಿಳಂಬ ಮಾಡಿದರೆ ಮುಂದೆ ಹಂತ ಹಂತವಾಗಿ ಹೋರಾಟ ಮಾಡಲಾಗುತ್ತದೆ ಎಂದು ಈ ಮೂಲಕ ಎಚ್ಚರಿಕೆ ನೀಡ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗೋನಳ್ಳಿ, ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷ.